ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
Edens ನ್ಯೂಸ್ಗೆ ಸ್ವಾಗತ. ನಾನ್ ಅಮಿತ್ ಸುಧೀಂದ್ರ. ಎಸ್, EDENS NEWS ನಲ್ಲಿ ಒಂದು ಬ್ರೇಕಿಂಗ್ NEWS ಲಭ್ಯವಾಗ್ತಾ ಇದೆ. ಎಸ್, ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಹುಬ್ಬಳ್ಳಿಯಲ್ಲಿ ಬೀಡು ಬಿಟ್ಟ ಎನ್ಐಎ ತಂಡ. ಎಸ್, ಏನು ಕೆಲವು ದಿನಗಳ ಹಿಂದೆ ಏನು ರಾಮೇಶ್ವರಂ ಕೆಫೆಯಲ್ಲಿ ಉಗ್ರರ ಒಂದು ಬಾಂಬ್ ಬ್ಲಾಸ್ಟ್ ಆಗಿರುವಂತದ್ದು, ಹುಬ್ಬಳ್ಳಿಯಲ್ಲೂ ಇದೆಯಾ ಈ ಒಂದು ಉಗ್ರರ ಲಿಂಕ್ ಎಂಬ ಪ್ರಶ್ನೆ ಇರುವಂತದ್ದು. ಇನ್ನು ತನಿಖೆಯನ್ನ ಚುರುಕುಗೊಳಿಸಿದ ನಾಲ್ವರು ಅಧಿಕಾರಿಗಳ ತಂಡ ಪ್ರತ್ಯೇಕ ಕೋಡ್ ವರ್ಡ್ಗಳ ಮೂಲಕ ಉಗ್ರರ ಸಂಭಾಷಣೆ ನಡೆಸಲಾಗಿತ್ತು. ಸ್ಫೋಟ ಪ್ರಕರಣ ಪ್ರಕರಣದ ತನಿಖೆ ನಡೆಸುತ್ತಿರುವ ರಾಷ್ಟ್ರೀಯ ತನಿಖಾ ದಳ ಐಸಿಸ್ ಸಂಘಟನೆ ಉಗ್ರರೊಂದಿಗೆ ನಂಟನ್ನ ಹೊಂದಿದ್ರ ಈ ಉಗ್ರರು? ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಎಸ್ ಏನು ಬೆಂಗಳೂರಿನಲ್ಲಿ ಆ ಒಂದು ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟ ಆಗಿತ್ತು. ಏನು ಹುಬ್ಬಳ್ಳಿಯಲ್ಲೂ ಕೂಡ ಈ ಎನ್ಐಎ ತಂಡ ಬೀಡನ್ನ ಬಿಟ್ಟಿರುವಂತದ್ದು. ಹುಬ್ಬಳ್ಳಿಯಲ್ಲೂ ಇದೆಯಾ ಈ ಒಂದು ಉಗ್ರರ ಲಿಂಕ್ ಎಂಬ ಪ್ರಶ್ನೆ ಮೂಡ್ತಾ ಇರುವಂತದ್ದು. ಏನು ತನಿಖೆಯನ್ನ ನಾಲ್ವರು ಅಧಿಕಾರಿಗಳ ತಂಡ ಚುರುಕುಗೊಳಿಸಿರುವಂತದ್ದು. ಪ್ರತ್ಯೇಕ ಕೋಡ್ ವರ್ಡ್ಗಳ ಮೂಲಕ ಉಗ್ರರ ಸಂಭಾಷಣೆ ನಡೆಯಲಾಗಿತ್ತು ಎಂಬ ಮಾಹಿತಿಗಳು ಕೂಡ ಲಭ್ಯವಾಗಿರುವಂತದ್ದು. ಎಸ್, ಬೆಂಗಳೂರಿನ IT ಪ್ರದೇಶದಲ್ಲಿದ್ದ ರಾಮೇಶ್ವರಂ ಕೆಫೆಯಲ್ಲಿ ಕಳೆದ ಫೆಬ್ರವರಿ ಇಪ್ಪತ್ತೊಂಬತ್ತರಂದು ಬಾಂಬ್ ಬ್ಲಾಸ್ಟ್ ಆಗಿತ್ತು. ತೀವ್ರ ಹುಡುಕಾಟದ ನಂತರ ಇಬ್ಬರು ಬಾಂಬರ್ಗಳ ಬಂಧನವನ್ನು ಕೂಡ ಆಗಿತ್ತು. ಇದೀಗ ಈ ಬ್ಲಾಸ್ಟ್ ಪ್ರಕರಣದ ತನಿಖೆ ವಹಿಸಿಕೊಂಡಿರುವ ಎನ್ಐಎ ತಂಡ ತನಿಖಾಧಿಕಾರಿಗಳು ಹುಬ್ಬಳ್ಳಿಯಲ್ಲಿ ಬೀಡನ್ನ ಬಿಟ್ಟಿದ್ದಾರೆ. ಇಡೀ ದೇಶವನ್ನೇ ಬೆಚ್ಚಿ ಬೀಳಿಸಿದ ಬೆಂಗಳೂರಿನ ರಾಮೇಶ್ವರಂ ಕೆಫೆಯಲ್ಲಿನ ಬಾಂಬ್ ಬ್ಲಾಸ್ಟ್ ಪ್ರಕರಣಕ್ಕೂ ಹುಬ್ಬಳ್ಳಿಗೂ ಲಿಂಕ್ ಇದೆಯಾ ಎಂಬ ಬಗ್ಗೆ ಎನ್ಐಎ ತಂಡ ನಾಲ್ವರ ಅಧಿಕಾರಿಗಳ ತಂಡ ಹುಬ್ಬಳ್ಳಿಯಲ್ಲಿ ತನಿಖೆಯನ್ನ ಚುರುಕುಗೊಳಿಸಿರುವಂತದ್ದು. ಇನ್ನು ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣಕ್ಕೆ ತನಿಖೆ ನಡೆಸುತ್ತಿರುವ ರಾಷ್ಟ್ರೀಯ ತನಿಖಾ ದಳ ಅಧಿಕಾರಿಗಳು ಶಂಕಿತ ಉಗ್ರರು ಪ್ರತ್ಯೇಕ ಕೋಡ್ ವರ್ಡ್ಗಳ ಮೂಲಕ ಸಂಭಾಷಣೆಯನ್ನ ನಡೆಸುತ್ತಿದ್ದಾರೆಂಬ ಮಾಹಿತಿಯನ್ನ ಕಲೆ ಹಾಕಿರುವಂತದ್ದು. ಈ ಸಂಬಂಧ ಪ್ರಕರಣದಲ್ಲಿ ಇಲ್ಲವೇ ಸಂಚುಕೋರರಿಗೂ ಹುಬ್ಬಳ್ಳಿಗೂ ಲಿಂಕ್ ಇದೆಯಾ ಎಂಬ ಅನುಮಾನ ಕೂಡ ಮೂಡಿರುವಂತದ್ದು. ಅಂಜಲಿ ಕೊಲೆ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಸಿಪಿ ಅವರನ್ನ ಅಮಾನತು ಮಾಡಿ ಆದೇಶಿಸಲಾಗಿದೆ. ಇಲ್ಲಿಯವರೆಗೆ ಎಸಿಪಿ ಸೇರಿದಂತೆ ನಾಲ್ವರು ಪೊಲೀಸ್ ಅಧಿಕಾರಿಗಳ ತಲೆದಂಡವಾಗಿದೆ. ಕರ್ತವ್ಯ ಲೋಪದ ಕಾರಣ ಇಟ್ಟುಕೊಂಡು ಇಲ್ಲಿಯವರೆಗೆ ನಾಲ್ಕು ಜನರನ್ನ ಅಮಾನತು ಮಾಡಿದ್ದು, ಮತ್ಯಾರು ಸಸ್ಪೆಂಡ್ ಆಗ್ತಾರೆ ಎಂದು ಪೊಲೀಸ್ ಅಧಿಕಾರಿಗಳು ನಿದ್ದೆಗೆಟ್ಟು ಕಾಯುವಂತಾಗಿದೆ. ಅಂಜಲಿ ಕೊಲೆಯಾದ ನಂತರ ಬೆಂಡಿಗೇರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ಸಿಬಿ ಚಿಕ್ಕೋಡಿ ಮಹಿಳಾ ಹೆಡ್ ಕಾನ್ಸ್ಟೇಬಲ್ ರೇಖಾ ಅವರನ್ನ ಕಮಿಷನರ್ ರೇಣುಕಾ ಸುಕುಮಾರ್ ಸಸ್ಪೆಂಡ್ ಮಾಡಿ ಆದೇಶವನ್ನ ಹೊರಡಿಸಿದ್ರು. ಇನ್ನು ಮೂರ್ನಾಲ್ಕು ಪೊಲೀಸರನ್ನ ಸಸ್ಪೆಂಡ್ ಮಾಡಲು ಕಮಿಷನರ್ ರೇಣುಕಾ ಸುಕುಮಾರನ್ ಲಿಸ್ಟ್ ರೆಡಿ ಮಾಡಿದ್ದಾರಂತೆ. ಇಂತಹ ಒಂದು ಪ್ರಕರಣದಲ್ಲಿ ಇಷ್ಟೊಂದು ದೊಡ್ಡ ಮಟ್ಟದ ಅಧಿಕಾರಿಗಳನ್ನ ಹಾಗೂ ಸಿಬ್ಬಂದಿಯವರನ್ನ ಅಮಾನತು ಮಾಡಿರೋದು ರಾಜ್ಯದಲ್ಲಿಯೇ ಮೊದಲ ಪ್ರಕರಣ ಎನ್ನಲಾಗಿದೆ.
ಸರ ಹಿಂದೆ ಬರ್ರಿ.
ಏ ಶಿವರಾಮ್ ಹೋಗ್ರಿ ಸರ್.
ಸರ ಹಿಂದೆ ಬರ್ರಿ.
ಏ ಶಿವರಾಮ್ ಹೋಗ್ರಿ ಸರ್.
ಸರ್ಕಾರಿ ಜಾಗದಲ್ಲಿ ಅಕ್ರಮವಾಗಿ ಕಟ್ಟಡಕ್ಕೆ ಹಾಕಿದ್ದ ಅಡಿಪಾಯವನ್ನ ತಾಲೂಕು ಆಡಳಿತ ತೆರವುಗೊಳಿಸಿದ ಘಟನೆ ಮಳವಳ್ಳಿ ತಾಲೂಕಿನ ಮಲ್ಲಿಕ್ಯಾತನಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸರ್ವೆ ನಂಬರ್ ಮುನ್ನೂರ ಎಪ್ಪತ್ತೈದರ ಸರ್ಕಾರಿ ಜಾಗದಲ್ಲಿ ವಾಸು ಎಂಬುವರು ಹಾಕಿದ್ದ ಕಟ್ಟಡದ ಅಡಿಪಾಯವನ್ನ ಸಾರ್ವಜನಿಕರು ದೂರು ನೀಡಿದ ಹಿನ್ನೆಲೆಯಲ್ಲಿ ತಹಸೀಲ್ದಾರ್ ಲೋಕೇಶ್ ನೇತೃತ್ವದಲ್ಲಿ ನೆಲಸಮ ಮಾಡಲಾಯಿತು.
ಅವನು ಯಾರು?
ಅಂತ ಬಿಡೋಕ್ಕಾಗಲ್ಲ, ಏನು ಮಾಡ್ತೀರ? ಮೀಸೆ ತಿರುತ್ತಾರೆ.
ಹ್ಞೂ
ಮನೇನೂ ಅಷ್ಟೇನೆ. ಏನು ಗೊತ್ತಾ, ಮನೆಗೆ ಸರ್ ಓಡಾಡ್ತಿದ್ದು ನಮ್ಮ ಅಜಾಮ ಅಂತ.
ಹ್ಞೂ
ಅವನು ಬರ್ತಾವನೆ ಇರು ನೋಡೋಣ.
ಸರ್ವೆ ಅವ್ರು ಇರಬೇಕು.
ಅವ್ರಂಗೆ ಕರೆಕ್ಟ್ ಅವತ್ತು ಬಂದಿದ್ರಲ್ಲ ಅವ್ರು ನೋಡು.
ಹ್ಞೂ
ಏ ಅವ್ರನ್ನೆಲ್ಲ ಇಡೀ ಒಂದ್ಸರಿ ಎಲ್ಲರನ್ನೂ ಅದು ಬೇಕಾಯ್ತದೆ.
ಹಿಡಿತೀನಿ ಹಿಡಿತೀನಿ, ಮುಂದಕ್ಕೆ ಬರಲಿ
ಸುಮ್ಮನೆ ನೋಡ್
ಸರ್. ಸಾಕು, ಅದನ್ನು ತಳ್ಬಿಡ್ತಾರೆ ಈಗ, ಅದು ಮುಗೀತದು. ಹಾಂ ಹ್ಞೂ, ಈಗ ಅದನ್ನು ತಳ್ಬಿಡ್ತಾರೆ.
ಇದಾನೆ ಇದು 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 ತಳ್ಬಿಟ್ಟು ಹೊಟ್ಟೋಗ್ಲಿ ಬಿಡು.
ಓ ಓ ಓ
ಕದ್ದು ಹಾ ಇಲ್ಲ, ಇನ್ನೊಬ್ರು ಬಂದು ಕಟ್ತಿದ್ರ ಅಲ್ಲಿ.
ಹ್ಞೂ ಟೈಮ್ ನೋಡ್ಕೊಳ್ಳಿ.
ಕಲ್ಲು ಗಿಲ್ಲು ಓಡೋಣ, ಸಾಯಂಕಾಲತ್ಕೊಳ್ಳ ಇಡ್ತಿರಂಗ. ಹಾಂ, ಸಾಯಂಕಾಲ ಅಣ್ಣ ಪಟ್ಟ ಮಗಲ್ಲೇ ಇಡ್ಬ.
ಕೆರೆಯ ಬಳಿ ಅಸ್ವಸ್ಥಗೊಂಡು ಬಿದ್ದಿದ್ದ ಆನೆ ಚಿಕಿತ್ಸೆಗೆ ಸ್ಪಂದಿಸದೆ ಅಸುನೀಗಿರುವ ಘಟನೆ ಬಂಡೀಪುರ ಹುಲಿ ಸಂರಕ್ಷಿತ ಪ್ರದೇಶ ಹೆಡಿಯಾಲ ಉಪವಿಭಾಗದ ವ್ಯಾಪ್ತಿಯ ಮುಳಿಯೂರು ವಲಯದ ಹಿಡುಗಲಪಂಚಿ ಕೆರೆ ಬಳಿ ನಡೆದಿದೆ. ಮೃತ ಹೆಣ್ಣಾನೆಯು ಇಪ್ಪತ್ತೈದರಿಂದ ಮೂವತ್ತು ವರ್ಷ ವಯಸ್ಸಿನದು ಎಂದು ಅಂದಾಜಿಸಲಾಗಿದೆ. ಅರಣ್ಯ ಪ್ರದೇಶದಲ್ಲಿ ಸಿಬ್ಬಂದಿಗಳು ಗಸ್ತು ತಿರುಗುವಾಗ ಕಾಡಾನೆಯೊಂದು ಕೆರೆಯ ಸಮೀಪ ಬಿದ್ದಿರೋದನ್ನ ಗಮನಿಸಿ ಮೇಲಾಧಿಕಾರಿಗಳಿಗೆ ಮಾಹಿತಿಯನ್ನ ನೀಡಿದ್ದಾರೆ. ಈ ಸಂಬಂಧ ಇಲಾಖಾ ವೈದ್ಯರಿಂದ ಚಿಕಿತ್ಸೆ ಮಾಡಿಸಿದರೂ ಚಿಕಿತ್ಸೆ ಫಲಿಸದೆ ಆನೆ ಮೃತಪಟ್ಟಿರುವುದಾಗಿ ತಿಳಿದು ಬಂದಿದೆ. ಹುಬ್ಬಳ್ಳಿಯಲ್ಲಿ ನಡೆದ ಅಂಜಲಿ ಅಂಬೇಗರ್ ಹತ್ಯೆ ಪ್ರಕರಣವನ್ನ ರಾಜ್ಯ ಸರ್ಕಾರ ಸಿಐಡಿ ತನಿಖೆಗೆ ವಹಿಸಿದೆ. ಈ ಬಗ್ಗೆ ಖುದ್ದು ಗೃಹ ಸಚಿವ ಡಾಕ್ಟರ್ ಜಿ ಪರಮೇಶ್ವರ್ ಅವರು ಮಾಹಿತಿಯನ್ನ ನೀಡಿದ್ದು, ಇಂದು ಅಥವಾ ನಾಳೆ ಸಿಐಡಿ ತಂಡ ರಾಜ್ಯಕ್ಕೆ ಆಗಮಿಸಲಿದ್ದಾರೆ, ಅಗತ್ಯ ಮಾಹಿತಿ ಸಂಗ್ರಹಿಸಿ ತನಿಖೆಯನ್ನ ನಡೆಸಲಿದ್ದಾರೆ ಎಂದಿದ್ದಾರೆ. ಹುಬ್ಬಳ್ಳಿಗೆ ಭೇಟಿ ನೀಡಿ ಕಾನೂನು ಸುವ್ಯವಸ್ಥೆ ಪರಿಶೀಲಿಸಿದ ಅವರು, ತಿಂಗಳ ಅಂತರದಲ್ಲಿ ಕೊಲೆಯಾದ ನೇಹಾ ಮತ್ತು ಅಂಜಲಿ ಅವರ ಮನೆಗೆ ಭೇಟಿಯನ್ನ ಕೊಟ್ಟು ಕುಟುಂಬಸ್ಥರಿಗೆ ಸಾಂತ್ವನವನ್ನ ಹೇಳಿದ್ರು. ಸುದ್ದಿ ಮತ್ತಷ್ಟಿದೆ ಒಂದು ಬ್ರೇಕ್ನ ಬಳಿಕ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl correspondence institution, Bharat school of institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ.
Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, B Com, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
I'm a soldier.
ಬ್ರೇಕ್ನ ಬಳಿಕ Edens NEWSಗೆ ಮತ್ತೆ ಸ್ವಾಗತ. ಶಿರಾಡಿ ಘಾಟ್ನಲ್ಲಿ ಎಸ್ಯುವಿ ಕಾರು ಮತ್ತು ಕಂಟೈನರ್ ಲಾರಿ ನಡುವೆ ಡಿಕ್ಕಿಯಾಗಿ ಒಂದೇ ಕುಟುಂಬದ ಇಬ್ಬರು ದುರ್ಮರಣಕ್ಕೀಡಾಗಿರುವ ಘಟನೆ ನಡೆದಿದೆ. ಅಪಘಾತದಲ್ಲಿ ಐವರು ಗಂಭೀರ ಗಾಯಗೊಂಡಿದ್ದು, ಮೃತರು ಪಾಣೆಮಂಗಳೂರು ಸಮೀಪದ ಬೊಂಡಾಲ ಗ್ರಾಮದವರೆಂದು ತಿಳಿದು ಬಂದಿದೆ. ಇವರ ಬೆಂಗಳೂರಿನಲ್ಲಿ ಸಂಬಂಧಿಕರ ಮದುವೆ ಔತಣಕೂಟದಲ್ಲಿ ಪಾಲ್ಗೊಂಡು ಕುಟುಂಬ ಸಮೇತರಾಗಿ ಮಂಗಳೂರಿಗೆ ತೆರಳುತ್ತಿದ್ದಾಗ ಶಿರಾಡಿ ಘಾಟ್ನ ಕೆಂಪುಹೊಳೆ ಸೇತುವೆ ಬಳಿ ಈ ದುರ್ಘಟನೆ ಸಂಭವಿಸಿದೆ. ಇನ್ನು ಗಂಭೀರವಾಗಿ ಗಾಯಗೊಂಡವರನ್ನ ಮಂಗಳೂರಿನ ಖಾಸಗಿ ಆಸ್ಪತ್ರೆಗೆ ದಾಖಲಿಸಿದ್ದು, ಪ್ರಕರಣ ದಾಖಲಿಸಿಕೊಂಡು ಹೆಚ್ಚಿನ ತನಿಖೆಗಾಗಿ ಟ್ರಕ್ ಚಾಲಕನನ್ನ ವಶಕ್ಕೆ ತೆಗೆದುಕೊಳ್ಳಲಾಗಿದೆ ಎಂದು ಪೊಲೀಸರು ತಿಳಿಸಿದ್ದಾರೆ. ಕರ್ನಾಟಕ, ಕೇರಳ ಮತ್ತು ತಮಿಳುನಾಡು ಗಡಿ ಪ್ರದೇಶಗಳಲ್ಲಿ ಹೆಚ್ಚುತ್ತಿರುವ ಮಾನವ ಆನೆ ಸಂಘರ್ಷಕ್ಕೆ ಪ್ರತಿಕ್ರಿಯೆಯಾಗಿ ಅಂತಾರಾಜ್ಯ ಸಮನ್ವಯ ಸಮಿತಿಯು ಮೇ ಇಪ್ಪತ್ತ್ ಮೂರರಿಂದ ಇಪ್ಪತ್ತೈದರವರೆಗೆ ಸಿಂಕ್ರೊನೈಸ್ಡ್ ಆನೆಗಳ ಗಣತಿಯನ್ನ ನಡೆಸಲಿದೆ. ಮಾನವ ಆನೆ ಸಂಘರ್ಷ ತಪ್ಪಿಸುವುದು ಮತ್ತು ನಿರ್ವಹಣಾ ತಂತ್ರಗಳ ಅಭಿವೃದ್ಧಿ ಈ ಪ್ರಯತ್ನದ ಪ್ರಮುಖ ಉದ್ದೇಶವಾಗಿದೆ. ಈ ಕುರಿತು ಮಾತನಾಡಿದ ನಾಗರಹೊಳೆ ಹುಲಿ ಸಂರಕ್ಷಿತ ಪ್ರದೇಶದ ನಿರ್ದೇಶಕ ಹರ್ಷಕುಮಾರ್ ಚಿರ್ಕನರಗುಂದ, ಗಣತಿ ಮೂರು ಹಂತಗಳಲ್ಲಿ ನಡೆಯುತ್ತದೆ. ಮೇ ಇಪ್ಪತ್ತ್ ಮೂರರಂದು ಬ್ಲಾಕ್ ಸ್ಯಾಂಪ್ಲಿಂಗ್, ಮೇ ಇಪ್ಪತ್ನಾಲ್ಕರಂದು ಎರಡನೇ ದಿನ ಲೈನ್ ಟ್ರಾನ್ಸೆಕ್ಟ್ ಚಟುವಟಿಕೆ ಹಾಗೂ ಮೇ ಇಪ್ಪತ್ತೈದರಂದು ನೀರಿನ ಹೊಂಡ ಎಣಿಕೆ ಮಾಡುವ ಮುಖಾಂತರ ಪ್ರಕ್ರಿಯೆ ನಡೆಯಲಿದೆ ಎಂದು ತಿಳಿಸಿದ್ದಾರೆ.
ಎರಡು, ಮೂರು,
ಮೂರು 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 ನಾಲ್ಕು ನಾಲ್ಕು ಐದು ಐದು ಆನೆಗಳು, ಆರು.
ನಾಲ್ಕು, ಐದು, ಆರು, ಶೀ
ಇಲ್ಲಿ ನಾನು ಉಂಟಣ್ಣ, ಐದಾನೆ ತೋಟಕ್ಕೆ ನುಗ್ಗುತ್ತು ಮೇಲೆ ಸೈಡಿಗೆ.
ಶೀ.
മതി.
ಹೋಗ್ಬೇಡ.
ಈ ಒಂದು, ಎರಡು, ಮೂರು,
ಮೂರು ಮೂರು ಮೂರು, ನಾಲ್ಕು ನಾಲ್ಕು, ಐದು, ಐದು ಆನೆಗಳು, ಆರು.
ನಾಲ್ಕು, ಐದು, ಆರು, ಶೀ
ಇಲ್ಲಿ ನಾನು ಉಂಟಣ್ಣ ಐದಾನೆ ತೋಟಕ್ಕೆ ನುಗ್ಗುತ್ತು ಮೇಲೆ ಸೈಡಿಗೆ.
ಶಿ.
ಮದಿ
ಹೋಗ್ಬೇಡ.
ಈ ಒಂದು, ಎರಡು, ಮೂರು,
ಮೂರು ಮೂರು ಮೂರು, ನಾಲ್ಕು ನಾಲ್ಕು, ಐದು, ಐದು ಆನೆಗಳು, ಆರು.
ನಾಲ್ಕು, ಐದು, ಆರು, ಶೀ
ಇಲ್ಲಿ ನಾನು ಉಂಟಣ್ಣ ಐದಾನೆ ತೋಟಕ್ಕೆ ನುಗ್ಗುತ್ತು ಮೇಲೆ ಸೈಡಿಗೆ.
ಶಿ.
ಮದಿ
ಹೋಗ್ಬೇಡ.
ಈ ಒಂದು, ಎರಡು, ಮೂರು,
ಮೂರು ಮೂರು ಮೂರು, ನಾಲ್ಕು ನಾಲ್ಕು, ಐದು, ಐದು ಆನೆಗಳು, ಆರು.
ನಾಲ್ಕು, ಐದು, ಆರು, ಶೀ
ಇಲ್ಲಿ ನಾನು ಉಂಟಣ್ಣ ಐದಾನೆ ತೋಟಕ್ಕೆ ನುಗ್ಗುತ್ತು ಮೇಲೆ ಸೈಡಿಗೆ.
ಶಿ.
ಮದಿ.
ಯಾದಗಿರಿ ನಗರದ ಪ್ರಮುಖ ರಸ್ತೆಗಳಲ್ಲಿನ ಅಕ್ರಮ ಡಬ್ಬಿಗಳ ತೆರವು ಮಾಡಿದ ನಂತರ ಮೂರು ತಿಂಗಳಾದರೂ ಸ್ವಚ್ಛತೆ ಹಾಗೂ ಅತಿಕ್ರಮಣದಿಂದ ಮಣ್ಣಿಂದ ತುಂಬಿ ಮುಚ್ಚಿ ಹೋಗಿದೆ. ಇದೀಗ ಮಳೆಗಾಲ ಆರಂಭವಾಗಿದ್ದು ತಕ್ಷಣ ಚರಂಡಿ ಸ್ವಚ್ಛಗೊಳಿಸಿ ಸೌಂದರ್ಯೀಕರಣ ಕ್ರಮವನ್ನ ಕೈಗೊಳ್ಳಬೇಕೆಂದು ಸಾಮಾಜಿಕ ಹೋರಾಟಗಾರ ಉಮೇಶ್ ಕೆ ಮದ್ನಾಳ್ ಆಗ್ರಹಿಸಿದ್ದಾರೆ. ಈ ಬಗ್ಗೆ ಪರಿಶೀಲಿಸಿದಾಗ ಕೆಳಗಡೆ ಚರಂಡಿಗಳನ್ನ ಅತಿಕ್ರಮಣಕಾರರು ಮಣ್ಣು ಹಾಕಿ ಮುಚ್ಚಿ ಸಿಮೆಂಟ್ ಹಾಕಿ ಡಬ್ಬಿಗಳನ್ನ ಹಾಕಿಕೊಂಡಿದ್ರು. ಈ ಕುರಿತು ಪ್ರತಿಭಟನೆಯನ್ನ ಎಚ್ಚರಿಕೆ ನಂತರ ಡಬ್ಬಿಗಳು ತೆರವು ಮಾಡಲಾಯಿತು. ಆದ್ರೆ ಮೂರು ತಿಂಗಳಾದರೂ ಕೊಟ್ಟ ಇನ್ನಿತರ ಸಲಹೆಗಳನ್ನ ನಿರ್ಲಕ್ಷ್ಯ ಮಾಡಲಾಗಿದೆ ಎಂದು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಯಾದಗಿರಿ ನಗರದಲ್ಲಿ ಅಕ್ರಮ ಡಬ್ಬಿ ನಿರ್ಮಾಣದ ಹೆಚ್ಚಾಗಿ ಸಾರ್ವಜನಿಕರ ಪಾದಚಾರಿಗಳು ಪರದಾಡತಕ್ಕಂಥ ಸ್ಥಿತಿ ನಿರ್ಮಾಣವಾಗಿತ್ತು. ನಾವು ನಗರಸಭೆ ಮುಂದೆ ಜಾಲಿ ಮುಳ್ಳುಗಳನ್ನು ಹಚ್ಚಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ವಿ. ತಕ್ಷಣ ಅದು ಅಕ್ರಮ ಮಳೆ ಅಕ್ರಮವಾಗಿ ನಿರ್ಮಾಣವಾಗಿರ್ತಕ್ಕಂಥ ಡಬ್ಬಿಗಳನ್ನು ತಕ್ಷಣ ತೆರವುಗೊಳಿಸಬೇಕು. ಸಾರ್ವಜನಿಕರಿಗೆ ಏನದ ಪಾದಚಾರಿಗಳು ಅನುಕೂಲ ಮಾಡಬೇಕು. ಅಕ್ರಮ ಹಾಕಿರ್ತಕ್ಕಂಥ ಡಬ್ಬಿ ಕೆಳಗಡೆ ಆಗಿರ್ತಕ್ಕಂಥ ಚರಂಡಿಯನ್ನು ಮರುಮು ತುಂಬಿಕೇಸಿ ಬಂದ್ ಮಾಡಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ನಗರಸಭೆ ಕಮಿಷನರ್ ಇಲ್ಲಿ ಕುಂಭಕರ್ಣ ನಿದ್ದೆ ಮಾಡ್ಲಕತ್ತಾರ. ಅವ್ರಿಗೆ ಹೇಳಿದ್ರು ಕೂಡ ಇಲ್ಲಿವರೆಗೆ ಕ್ರಮ ಕೈಗೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ದುರದೃಷ್ಟಕರ. ಇವತ್ತು ಮೂರು ತಿಂಗಳಿಂದ ಡಬ್ಬಿ ತೆರವುಗೊಳಿಸ್ಯಾರ, ಇಲ್ಲಿವರೆಗೆ ಅದು ಚರಂಡಿ ಸ್ವಚ್ಛ ಮಾಡ್ಲಕ್ಕೆ ಹೋಗಿಲ್ಲ. ಇವತ್ತು ಮಳೆ ಆರಂಭ ಆಗಿರೋದ್ರಿಂದ ತಕ್ಷಣ ಅದು ಚರಂಡಿಗಳು ಸ್ವಚ್ಛ ಮಾಡಬೇಕು. ಅಲ್ಲಿರ್ತಕ್ಕಂಥ ಕಲ್ಲು ಮುಳ್ಳುಗಳನ್ನೆಲ್ಲ ಸ್ವಚ್ಛ ಮಾಡಿಸಿ ಗೋಡೆಗೆ ಏನದಂದ್ರೆ ವನ್ಯಜೀವಿಗಳ ಚಿತ್ರಗಳನ್ನು ಬಿಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಸುಂದರ ನಗರ ಆಗ ಮಾಡೋಲ್ಲಿ ನಗರಸಭೆ ಮುಂದಾಗಬೇಕು. ಇಲ್ಲದಿದ್ದರೆ ಕಮಿಷನರ್ ವಿರುದ್ಧನೇ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾ ಎಚ್ಚರಿಕೆ ನೀಡ್ತಿದ್ದೇನೆ. ಯಾದಗಿರಿ ನಗರದಲ್ಲಿ ಅಕ್ರಮ ಡಬ್ಬಿ ನಿರ್ಮಾಣದ ಹೆಚ್ಚಾಗಿ ಸಾರ್ವಜನಿಕರ ಪಾದಚಾರಿಗಳು ಪರದಾಡತಕ್ಕಂಥ ಸ್ಥಿತಿ ನಿರ್ಮಾಣವಾಗಿತ್ತು. ನಾವು ನಗರಸಭೆ ಮುಂದೆ ಜಾಲಿ ಮುಳ್ಳುಗಳನ್ನು ಹಚ್ಚಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ವಿ. ತಕ್ಷಣ ಅದು ಅಕ್ರಮ ಮಳೆ ಅಕ್ರಮವಾಗಿ ನಿರ್ಮಾಣವಾಗಿರ್ತಕ್ಕಂಥ ಡಬ್ಬಿಗಳನ್ನು ತಕ್ಷಣ ತೆರವುಗೊಳಿಸಬೇಕು. ಸಾರ್ವಜನಿಕರಿಗೆ ಏನದ ಪಾದಚಾರಿಗಳು ಅನುಕೂಲ ಮಾಡಬೇಕು. ಅಕ್ರಮ ಹಾಕಿರ್ತಕ್ಕಂಥ ಡಬ್ಬಿ ಕೆಳಗಡೆ ಆಗಿರ್ತಕ್ಕಂಥ ಚರಂಡಿಯನ್ನು ಮರುಮು ತುಂಬಿಕೇಸಿ ಬಂದ್ ಮಾಡಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ನಗರಸಭೆ ಕಮಿಷನರ್ ಇಲ್ಲಿ ಕುಂಭಕರ್ಣ ನಿದ್ದೆ ಮಾಡ್ಲಕತ್ತಾರ. ಅವ್ರಿಗೆ ಹೇಳಿದ್ರು ಕೂಡ ಇಲ್ಲಿವರೆಗೆ ಕ್ರಮ ಕೈಗೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ದುರದೃಷ್ಟಕರ. ಇವತ್ತು ಮೂರು ತಿಂಗಳಿಂದ ಡಬ್ಬಿ ತೆರವುಗೊಳಿಸ್ಯಾರ, ಇಲ್ಲಿವರೆಗೆ ಅದು ಚರಂಡಿ ಸ್ವಚ್ಛ ಮಾಡ್ಲಕ್ಕೆ ಹೋಗಿಲ್ಲ. ಇವತ್ತು ಮಳೆ ಆರಂಭ ಆಗಿರೋದ್ರಿಂದ ತಕ್ಷಣ ಅದು ಚರಂಡಿಗಳು ಸ್ವಚ್ಛ ಮಾಡಬೇಕು. ಅಲ್ಲಿರ್ತಕ್ಕಂಥ ಕಲ್ಲು ಮುಳ್ಳುಗಳನ್ನೆಲ್ಲ ಸ್ವಚ್ಛ ಮಾಡಿಸಿ ಗೋಡೆಗೆ ಏನದಂದ್ರೆ ವನ್ಯಜೀವಿಗಳ ಚಿತ್ರಗಳನ್ನು ಬಿಡಿಸ್ತಕ್ಕಂಥ ಕೆಲಸ ಮಾಡಬೇಕು. ಸುಂದರ ನಗರ ಆಗ ಮಾಡೋಲ್ಲಿ ನಗರಸಭೆ ಮುಂದಾಗಬೇಕು. ಇಲ್ಲದಿದ್ದರೆ ಕಮಿಷನರ್ ವಿರುದ್ಧನೇ ಪ್ರತಿಭಟನೆ ಮಾಡ್ಬೇಕಾಗ್ತಂತಕ್ಕಂಥದ್ದು ನಾನು ಎಚ್ಚರಿಕೆ ನೀಡ್ತಿದ್ದೇನೆ. ಯಾದಗಿರಿ ನಗರದಲ್ಲಿ ಅಕ್ರಮ ಡಬ್ಬಿ ನಿರ್ಮಾಣದ ಹೆಚ್ಚಾಗಿ ಸಾರ್ವಜನಿಕರ ಪಾದಚಾರಿಗಳು ಪರದಾಡತಕ್ಕಂಥ ಸ್ಥಿತಿ ನಿರ್ಮಾಣವಾಗಿತ್ತು. ನಾವು ನಗರಸಭೆ ಮುಂದೆ ಜಾಲಿ ಮುಳ್ಳುಗಳನ್ನು ಹಚ್ಚಿ ಪ್ರತಿಭಟನೆ ಮಾಡುವುದಾಗಿ ಎಚ್ಚರಿಕೆ ನೀಡಿದ್ವಿ. ತಕ್ಷಣ ಅದು ಅಕ್ರಮ ಮಳೆ ಅಕ್ರಮವಾಗಿ ನಿರ್ಮಾಣವಾಗಿರ್ತಕ್ಕಂಥ ಡಬ್ಬಿಗಳನ್ನು ತಕ್ಷಣ ತೆರವುಗೊಳಿಸಬೇಕು. ಸಾರ್ವಜನಿಕರಿಗೆ ಏನದ ಪಾದಚಾರಿಗಳು ಅನುಕೂಲ ಮಾಡಬೇಕು. ಅಕ್ರಮ ಹಾಕಿರತಕ್ಕಂಥ ಡಬ್ಬೆ ಕೆಳಗಡೆ ಆಗಿರ್ತಕ್ಕಂಥ ಚರಂಡಿಯನ್ನು ಮರುಮು ತುಂಬಿಕೇಸಿ ಬಂದ್ ಮಾಡಿರ್ತಕ್ಕಂಥದ್ದು ಇದು ಎಷ್ಟರ ಮಟ್ಟಿಗೆ ಸಮಂಜಸ? ನಗರಸಭೆ ಕಮಿಷನರ್ ಇಲ್ಲಿ ಕುಂಭಕರ್ಣ ನಿದ್ದೆ ಮಾಡ್ಲಕತ್ತಾರ. ಅವ್ರಿಗೆ ಹೇಳಿದ್ರು ಕೂಡ ಇಲ್ಲಿವರೆಗೆ ಕ್ರಮ ಕೈಗೊಳ್ಳದೆ ದಿವ್ಯ ನಿರ್ಲಕ್ಷ್ಯ ವಹಿಸಿರ್ತಕ್ಕಂಥದ್ದು ದುರದೃಷ್ಟಕರ. ಇವತ್ತು ಮೂರು ತಿಂಗಳಿಂದ ಡಬ್ಬಿ ತೆರವುಗೊಳಿಸ್ಯಾರ, ಇಲ್ಲಿವರೆಗೆ ಅದು ಚರಂಡಿ ಸ್ವಚ್ಛ ಮಾಡ್ಲಕ್ಕೆ ಹೋಗಿಲ್ಲ. ಇವತ್ತು ಮಳೆ ಆರಂಭ ಆಗಿರೋದ್ರಿಂದ ತಕ್ಷಣ ಅದು ಚರಂಡಿಗಳು ಸ್ವಚ್ಛ ಮಾಡಬೇಕು. ಅಲ್ಲಿರ್ತಕ್ಕಂಥ ಕಲ್ಲು ಮುಳ್ಳುಗಳನ್ನೆಲ್ಲ ಸ್ವಚ್ಛ ಮಾಡಿಸಿ ಗೋಡೆಗೆ ಏನದಂದ್ರೆ ಒಂದ್.
ಮಳೆಯಿಂದಾಗಿ ಬಾಟಲ್ ಸಹಿತ ಕಸದ ರಾಶಿಯು ಚರಂಡಿಯಲ್ಲಿ ತುಂಬಿಕೊಂಡ ಹಿನ್ನೆಲೆ ಪಟ್ಟಣದ ರಾಜು ಕಾಲುವೆಯನ್ನ ಪುರಸಭೆ ವತಿಯಿಂದ ಸ್ವಚ್ಛಗೊಳಿಸಲಾಯಿತು. ಪುರಸಭೆ ಸದಸ್ಯ ನೂರುಲ್ಲಾ ನೇತೃತ್ವದಲ್ಲಿ ಪುರಸಭೆ ಸಿಬ್ಬಂದಿಗಳು ಜೆಸಿಬಿ ಮೂಲಕ ಕಸದ ರಾಶಿಯನ್ನ ಹಾಗೂ ನೀರಿನ ಬಾಟಲ್ಗಳನ್ನ ಹೊರತೆಗೆಯಲಾಯಿತು. ಈ ವೇಳೆ ಏಳನೇ ವಾರ್ಡ್ ಸದಸ್ಯ ನೂರುಲ್ಲಾ ಮಾತನಾಡಿ, ಚರಂಡಿಯಲ್ಲಿ ಕಸವನ್ನ ಹಾಕೋದ್ರಿಂದ ಚರಂಡಿ ಭರ್ತಿಯಾಗಿ ಮಳೆ ಬಂದಾಗ ಚರಂಡಿಯಿಂದ ಬರುವ ಅಧಿಕ ನೀರು ರಸ್ತೆಗೆ ಬರುತ್ತದೆ. ಆದ್ದರಿಂದ ವರ್ತಕರು, ಸಾರ್ವಜನಿಕರು ಕಸದ ರಾಶಿ ಹಾಗೂ ನೀರಿನ ಪ್ಲಾಸ್ಟಿಕ್ ಬಾಟಲ್ಗಳನ್ನ ಚರಂಡಿಗೆ ಹಾಕದೆ ಪುರಸಭೆ ವಾಹನಗಳಿಗೆ ಹಾಕಿ ಪುರಸಭೆ ಜೊತೆ ಸ್ವಚ್ಛತೆಗೆ ಕೈ ಜೋಡಿಸಿ ಎಂದು ಕೇಳಿಕೊಂಡರು.
ತೆಗಿಯಪ್ಪ ತೆಗಿಯಪ್ಪ, ಮಳವಳ್ಳಿ ಆಗ್ಲ ಮಳೆ. ತೆಗಿಯಪ್ಪ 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 ತೆಗಿಯಪ್ಪ.
ಯಾವ ಥರ ಅಂತಂದರೆ, ಅಲ್ಲಿ ಸೇತುವೆ ಏನು ಡೆಪ್ತ್ ಮಾಡಿದ್ರು ಅದೇ ಅಲ್ಲಿವರೆಗೂ ಡೆಪ್ತ್ ಮಾಡಬೇಕು. ಡೆಪ್ತ್ ಮಾಡಿದಾಗ ಆಲ್ ಆಲ್ಮೋಸ್ಟ್ ಆಲ್ ಯಾವುದೇ ಇದು ನೀರು ಇದು ಬರ್ತಿತ್ತಾ? ಹಿಂದೆ ಎಲ್ಲ ಸೇ ಎಲ್ಲ ಚಪ್ಪಡಿಗಳು ಹಾಕೊಂಡಿರ್ಲಿಲ್ವಾ? ಆಗೇನು ಪ್ರಾಬ್ಲಮ್ ಇತ್ತಾ?
ವರ್ತಕರ ಅಂಗಡಿ ಮಾಲೀಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಕಸವನ್ನು ಚರಂಡಿ ಒಳಗಡೆ ಆಗಲಿ ಮೋರಿ ಹೊರಗಡೆ ಯಾವುದೇ ದಯವಿಟ್ಟು ಹಾಕಬೇಡಿ. ನಿಮ್ಮ ಅಂಗಡಿ ಮುಂಭಾಗ ಡೈ ಬೆಳಗ್ಗೆ ಆಯಿತು ಅಂದರೆ ಟ್ರಾಕ್ಟರ್ ಆಗಲಿ ಆಟೋ ಆಗಲಿ ಕಸ, ಹಸಿ ಕಸ ಒಣ ಕಸ ಟ್ರಾಕ್ಟರ್ ಬರುತ್ತೆ, ಅದರಲ್ಲಿ ಡಂಪ್ ಮಾಡಬೇಕು. ಹಾಗಾಗಿ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದು ನಿಮಗೆ ತೊಂದರೆ. ಮಳೆ ಬಂದಾಗ ನೋಡಿ ಎಲ್ಲ ಕಟ್ಕೊಬಿಡಿ, ಇಲ್ಲಿ ರಾಶಿ ರಾಶಿ ಕಸ ಇದೆ. ಆ ಕಸ ನೀವು ಮಾಡಿ ನೀವು ಹಾಕಿರೋದ್ರಿಂದ ಅದು ಕಸ ಈಚೆ ಬಂದಿರೋದು. ಹಾಗಾಗಿ ನಿಮ್ಮ ಸೇ ನಾವು ಪುರಸಭೆ ಸದಸ್ಯರುಗಳು, ಪೌರ ಕಾರ್ಮಿಕರು, ಪುರಸಭೆ ಸಿಬ್ಬಂದಿಗಳು ನಿಮ್ಮ ಸೇವೆಯಲ್ಲಿ ಸದಾ ಸಿದ್ಧವಾಗಿರ್ತೀವಿ ನಾವು. ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವುದೇ ಕಾರಣಕ್ಕೂ ಇದು ಮುಂದೆ ಹಾಕಬೇಡಿ ಅಂತ ತಮ್ಮಲ್ಲಿ ವಿನಂತಿ ಮಾಡ್ತೀವಿ. ವರ್ತಕರ ಅಂಗಡಿ ಮಾಲೀಕರಲ್ಲಿ ಒಂದು ವಿನಂತಿ, ನೀವು ಯಾವುದೇ ಒಂದು ಕಸವನ್ನು ಚರಂಡಿ ಒಳಗಡೆ ಆಗಲಿ ಮೋರಿ ಹೊರಗಡೆ ಯಾವುದೇ ದಯವಿಟ್ಟು ಹಾಕಬೇಡಿ. ನಿಮ್ಮ ಅಂಗಡಿ ಮುಂಭಾಗ ಡೈ ಬೆಳಗ್ಗೆ ಆಯಿತು ಅಂದರೆ ಟ್ರಾಕ್ಟರ್ ಆಗಲಿ ಆಟೋ ಆಗಲಿ ಕಸ, ಹಸಿ ಕಸ ಒಣ ಕಸ ಟ್ರಾಕ್ಟರ್ ಬರುತ್ತೆ, ಅದರಲ್ಲಿ ಡಂಪ್ ಮಾಡಬೇಕು. ಹಾಗಾಗಿ ನೀವು ದಯವಿಟ್ಟು ಮುಂದಿನ ದಿನಗಳಲ್ಲಿ ಇದು ನಿಮಗೆ ತೊಂದರೆ. ಮಳೆ ಬಂದಾಗ ನೋಡಿ ಎಲ್ಲ ಕಟ್ಕೊಬಿಡಿ, ಇಲ್ಲಿ ರಾಶಿ ರಾಶಿ ಕಸ ಇದೆ. ಆ ಕಸ ನೀವು ಮಾಡಿ ನೀವು ಹಾಕಿರೋದ್ರಿಂದ ಅದು ಕಸ ಈಚೆ ಬಂದಿರೋದು. ಹಾಗಾಗಿ ನಿಮ್ಮ ಸೇ ನಾವು ಪುರಸಭೆ ಸದಸ್ಯರುಗಳು, ಪೌರ ಕಾರ್ಮಿಕರು, ಪುರಸಭೆ ಸಿಬ್ಬಂದಿಗಳು ನಿಮ್ಮ ಸೇವೆಯಲ್ಲಿ ಸದಾ ಸಿದ್ಧವಾಗಿರ್ತೀವಿ ನಾವು. ಹಾಗಾಗಿ ಮುಂದಿನ ದಿನಗಳಲ್ಲಿ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಹೆಚ್ಚಿನ ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.